ನಮಸ್ಕಾರ. ಬಸವ ಅಕ್ಯು ಅಕಾಡೆಮಿಗೆ ಎಲ್ಲರಿಗೂ ಸುಸ್ವಾಗತ. ನನ್ನ ಹೆಸರು ನರಸಿಂಹಮೂರ್ತಿ ಅಂತ. ಬಸವ ಅಕ್ಯು ಅಕಾಡೆಮಿಯ ಫ್ಯಾಮಿಲಿಯಲ್ಲಿ ನಾನು ಒಬ್ಬ. ಇದೇನಪ್ಪ ಇದು ಬಸವ ಅಕ್ಯು ಅಕಾಡೆಮಿ ಫ್ಯಾಮಿಲಿ ಅಂತ? ಖಂಡಿತ. ಇವತ್ತೊಂದು ದಿನ ಈ ಫ್ಯಾಮಿಲಿ ಎಷ್ಟು ದೊಡ್ಡದಾಗಿದೆ ಅಂದ್ರೆ ತುಂಬಾನೇ ತುಂಬಾನೇ ದೊಡ್ಡದಾಗಿದೆ. ಬಸವ ಅಕ್ಯು ಅಕಾಡೆಮಿ ಒಂದು ಹತ್ತದ್ನೈದು ವರ್ಷದ ಹಿಂದೆ ನಮ್ ಗುರುಗಳಾದ ಡಾಕ್ಟರ್ ಬಸವರಾಜ್ ಸರ್ ಔಷಧಿ ರಹಿತ ಅನ್ನೋ ಒಂದು ಬೀಜನ ಬಿತ್ತಿದ್ದು ಇವತ್ತು ಎಲ್ಲಾ ಕಡೆ ತುಂಬಾ ಹಬ್ಕೊಂಡಿದೆ. ಯಾವ ರೀತಿ ಅಂದ್ರೆ ಮನೆ ಮನೆಯಲ್ಲೂ, ಕೇರಿ ಕೇರಿಯಲ್ಲೂ, ಬೀದಿ ಬೀದಿಯಲ್ಲೂ, ಜಿಲ್ಲೆ ಜಿಲ್ಲೆಯಲ್ಲೂ, ರಾಜ್ಯ ರಾಜ್ಯದಲ್ಲೂ, ದೇಶ ದೇಶದಲ್ಲೂ ಈ ಮರ ಆಲದ ಮರ ಹಾಗೆ ಹಬ್ಕೊಳ್ತಾ ಹೋಗ್ತಾ ಇದೆ. ಇವತ್ತೊಂದಿನ ಎಷ್ಟೋ ಲಕ್ಷಾಂತರ ಜನ, ಸಾವಿರಾರು ಜನ ನಮ್ಮ ಬಸವ ಅಕಾಡೆಮಿಲಿ ಫ್ಯಾಮಿಲಿ ಆಗಿದ್ದಾರೆ. ಏಕೆಂದ್ರೆ ಯಾವ ರೀತಿ ಆಗಿದ್ದಾರೆ ಅಂತ ಕೇಳ್ಬೋದು ನೀವು. ಬಸವ ಅಕಾಡೆಮಿಲಿ ಇವತ್ತೊಂದಿನ ಸಾವಿರಾರು ಹೀಲರ್ಸ್ಗಳಿದ್ದಾರೆ, ಸಾವಿರಾರು ಸ್ಟೂಡೆಂಟ್ಗಳಿದ್ದಾರೆ. ಇವರೆಲ್ಲ ಸೇರಿ ಒಂದು ದೊಡ್ಡ ಫ್ಯಾಮಿಲಿನೇ ಆಗಿದೆ. ಇನ್ನು ಕೆಲವು ಫ್ಯಾಮಿಲಿಗಳು ನಮ್ಮ ಫ್ಯಾಮಿಲಿಗಳನ್ನ ನೋಡ್ತಾ ಇದ್ದಾರೆ, ನಮ್ಮ ಬಸವ ಅಕಾಡೆಮಿ ಫ್ಯಾಮಿಲಿನ ಬಗ್ಗೆ ನೋಡ್ತಾ ಇದ್ದಾರೆ. ಅದೇಗೆ ಅಂದ್ರೆ ಎಷ್ಟೋ ಜನ ನಮ್ಮ ಫ್ಯಾಮಿಲಿಗೆ ಸೇರ್ಕೊಂಡಿಲ್ಲ, ಬಸವ ಅಕಾಡೆಮಿಗೆ ಯಾರು ಸೇರ್ಕೊಂಡಿಲ್ಲ. ಆದ್ರೂನು ಯೂಟ್ಯೂಬ್ ಅಲ್ಲಿ ಬರ್ತಕ್ಕಂತ ಪ್ರತಿಯೊಂದು ಪ್ರತಿಯೊಂದು ಅಂಶಗಳನ್ನು ನೋಡ್ತಾ ಡಾಕ್ಟರ್ ಬಸವರಾಜ್ ಸರ ಅವರ ನೇತೃತ್ವದಲ್ಲಿ ನಡೀತಾ ಇರುವಂತ ಯೂಟ್ಯೂಬ್ ನ ನೋಡ್ತಾ ಎಷ್ಟೋ ಜನ ಕಲ್ಲರಿಂದನೇ ತಮ್ಮ ಸಿಂಪ್ಟಮ್ಗಳನ್ನ ವಾಸಿ ಮಾಡ್ಕೋತಾ ಇದ್ದಾರೆ. ಇವತ್ತೊಂದಿನ ತುಂಬಾ ಅದ್ಭುತವಾಗಿ ಅದನ್ನ ತಿಳ್ಕೊಂಡು ನಮ್ಮ ಕ್ಲಿನಿಕ್ ಬರ್ತಾ ಇದ್ದಾರೆ. ಬಂದು ನಾವು ಸುಮ್ನೆ ಏನೋ ಮಂಡಿ ನೋವಿತ್ತು ಬ್ಲಾಕ್ ಹಾಕಿದ್ವಿ, ಬೆನ್ನೋವಿತ್ತು ಬ್ಲಾಕ್ ಹಾಕಿದ್ವಿ, ತಲೆನೋವಿತ್ತು ಸ್ಕೈ ಬ್ಲೂ ಹಾಕಿದ್ವಿ ಅಂತ ಕಲರ್ಗಳನ್ನ ಅವರೇ ಚಾಯ್ಸ್ ಮಾಡ್ಕೊಂಡು ಹೇಳ್ತಾ, ಮತ್ತೆ ಅವರೇನೆ ಅದನ್ನ ವಿಡಿಯೋ ನೋಡಿ ನಾನು ಇಲ್ಲಿ ಬಂದೆ, ಸ್ವಲ್ಪ ಮೇಲಾಗಿತ್ತು ಅಂತ ಬರ್ತಾ ಇದ್ದಾರೆ. ಇವರು ಅಕ್ಕಪಕ್ಕ ಫ್ಯಾಮಿಲಿಗಳು. ಈ ಫ್ಯಾಮಿಲಿಗಳು ನಮ್ಮ ಬಸವ ಅಕ್ಯು ಅಕಾಡೆಮಿಗೆ ಸೇರೋದ್ರಲ್ಲಿ ಸಂಶಯನೇ ಇಲ್ಲ. ಇವತ್ತಲ್ಲ ನಾಳೆ ಈ ಬಸವ ಅಕ್ಯು ಅಕಾಡೆಮಿ ಫ್ಯಾಮಿಲಿ ಎತ್ತರವಾಗಿ, ದೊಡ್ಡದಾಗಿ, ಅದ್ಭುತವಾಗಿ ಬೆಳೀತಾ ಹೋಗುತ್ತೆ. ಹಾಗೆ ನಮ್ಮ ಎಲ್ಲ ವೀಕ್ಷಕರು ಪ್ರತಿಯೊಬ್ರು ಒಂದು ಸಾರಿ ಯೂಟ್ಯೂಬ್ ಅಲ್ಲಿ ಬರ್ತಕ್ಕಂಥ ಪ್ರತಿಯೊಂದು ಆರೋಗ್ಯ ಅಂದ್ರೆ ಔಷಧಿ ರಹಿತ ಆರೋಗ್ಯನ ಹೇಳ್ಕೊಡ್ತಾ ಇದ್ದಾರೆ ನಮ್ಮ ಗುರುಗಳು. ಅದನ್ನ ನೋಡಿ ಪ್ರತಿಯೊಬ್ರು ನಿಮ್ಮ ಮನೆಯಲ್ಲಿ ಒಬ್ಬ ಹೀಲರ್ ಅಂದ್ರೆ ಗುಣಪಡಿಸುವ ವ್ಯಕ್ತಿ ಮನೇಲೊಬ್ಬ ಆಗಿ ಸಾಕು. ಎಷ್ಟೋ ಜನ, ಎಷ್ಟೋ ಮಂದಿ ಇವತ್ತೊಂದಿನ ತಮ್ಮ ಆರೋಗ್ಯಕ್ಕೋಸ್ಕರ ತುಂಬಾನೇ ಕಷ್ಟಪಡ್ತಾ ಇದ್ದಾರೆ. ನಿಮ್ಮ ಮನೆ ಆರೋಗ್ಯನ ನೀವು ಕಾಪಾಡ್ಕೊಳ್ಳಿ, ಆಮೇಲೆ ಅಕ್ಕಪಕ್ಕ ಮನೆಯವ್ರನ್ನ ಕಾಪಾಡಿ, ಆಮೇಲೆ ರಿಲೇಷನ್ ನ ಕಾಪಾಡಿ. ಹೀಗೆ ಪ್ರತಿಯೊಂದನ್ನು ಒಬ್ಬೊಬ್ರು ಮಾಡ್ತಾ ಹೋಗ್ತಾ ಇದ್ರೆ ನಮ್ಮ ದೇಶದಲ್ಲಿ ಅನಾರೋಗ್ಯ ಅನ್ನೋದೇ ಇರೋದಿಲ್ಲ. ಔಷಧಿ ರಹಿತ ಆರೋಗ್ಯ ಇದು. ಎಲ್ಲರಿಗೂ ನಮಸ್ಕಾರ. ಪ್ರತಿಯೊಂದು ಗಮನ ಇಟ್ಕೇಳಿ, ಪ್ರತಿಯೊಬ್ರು ಹೀಲರ್ ಆಗಿ ಬನ್ನಿ. ಈ ನಮ್ಮಲ್ಲಿರ್ತಕ್ಕಂಥ ಅನಾರೋಗ್ಯನ ತೊಲಗಿಸಿ ಆರೋಗ್ಯನ ವೃದ್ಧಿಗೊಳಿಸಿ. ಬರೀ ಕೇವಲ ಒಂದು ಕಲ್ಲರಿಂದ ಅದ್ಭುತವಾಗ್ತಿದೆ ಅಂದ್ರೆ ಅದು ತುಂಬಾನೇ ಆಶ್ಚರ್ಯ. ಒಮ್ಮೆ ನೀವು ಟಿವಿ ನೋಡಿ, ಯೂಟ್ಯೂಬ್ ಅಲ್ಲಿ ನೋಡಿ, ಆ ಅವರು ಯಾವ್ದಕ್ಕೆ ಹೇಳ್ತಾರೆ ಅದನ್ನ ಕಲರ್ ಹಾಕೊಳ್ಳಿ. ಅದು ನಿಮ್ಗೆ ಆಗೋ ಪರಿಣಾಮದ ಮೇಲೆ ನೀವು ತೀರ್ಮಾನ ತಗೊಳ್ಳಿ. ನಮಸ್ಕಾರ, ಧನ್ಯವಾದ.
ಬಸವ ಅಕಾಡೆಮಿ ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.